ಎಲ್ಲ ಮಾಡಿ ಬೋರ್ ಹೊಡ್ಸಿದ್ರೆ ಇಂಥ ಹತ್ರನೇ ಜಾಗ ತೋರಿಸ್ತು ಅಮ್ಮ. ಮಣ್ಣು ತಗೊಂಬಂದು ತೋರಿಸಿದ್ರು. ಅಂಥ ಹತ್ರನೇ ಹೋಗಿ ಹೊಡ್ಸಿದ್ರೆ ಇಷ್ಟೇ ಅಡಿಗೆ ನೀರು ಬೀಳ್ತತಿ ಅಂತ ಹೇಳಿತ್ತು. 110 ಅಡಿಗೆ ನೀರು ಹೇಳಿದ್ರೆ ಅಷ್ಟಕ್ಕೆ ನೀರು ಬಿತ್ತು. 4 ಇಂಚ್ ಹೇಳಿತ್ತು, 4 ಇಂಚ್ ನೀರು ಬಂತು. ನಮಗೆ ಒಳ್ಳೇದಾಗೈತಿ. ಈಗ ಅಮ್ಮನಿಗೆ ಯಾವಾಗಲೂ ಬರ್ತಾ ಇರ್ತವೆ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಬಹಳ ವಿಶೇಷವಾದಂತಹ ಈ ಸನ್ನಿಧಾನಕ್ಕೆ ಬಂದಿದ್ದೀನಿ. ಶಿವಮೊಗ್ಗದಿಂದ 80 ಕಿಲೋಮೀಟರ್ದಲ್ಲಿ ಇರುವಂತಹ ಅಮ್ಮನವರ ಸನ್ನಿಧಾನ. ಅಮ್ಮನವರ ಸನ್ನಿಧಾನ ಅಂದರೆ ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ ಇವತ್ತು. ಬಹಳ ವಿಶೇಷವಾಗಿ ಅಂದರೆ ನಮ್ಮ ಇಡೀ ಕರ್ನಾಟಕದಲ್ಲಿ ಏಕೈಕ ದೇವಸ್ಥಾನ. ನಮ್ಮ ಮನೆಯಲ್ಲಿ ದರಿದ್ರ ಅನ್ನೋದಿದ್ರೆ ಖಚಿತವಾಗಿ ಅಮ್ಮನವರ ಸನ್ನಿಧಾನಕ್ಕೆ ಬಂದರೆ ಅಲ್ಲಿ ಲಕ್ಷ್ಮಿ ಎದ್ದು ನಗದು ನಿಮ್ಮ ಮನೆಯಲ್ಲಿ ಕುಣಿತಾಳೆ ಅನ್ನೋವಂಥ ಜಾಗಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಭಾಳ ಸ್ಪೆಷಲ್ ಆದಂಥ ಜಾಗ. ವಿಶೇಷತೆಗಳೇನು ಆ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ನಿಮ್ಗೆ ತೋರಿಸ್ತೀನಿ. ನನ್ನ ಜೊತೆಲಿ ಬನ್ನಿ, ತೋರಿಸ್ತೀನಿ.
ಮಹಾಲಕ್ಷ್ಮಿ ಅಮ್ಮನವರ ಸನ್ನಿಧಾನದಲ್ಲಿ ಬಹಳ ವಿಶೇಷತೆಗಳಿದೆ ಗೈಸ್. ಏನಂದ್ರೆ ಹಣಕಾಸಿನ ಸಮಸ್ಯೆ ಯಾರಿಗಿದೆಯೋ ಅವರು ತಪ್ಪದೇ ಈ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಅಮ್ಮನವರ ಸನ್ನಿಧಾನಕ್ಕೆ. ಯಾಕಂದ್ರೆ ನಾನು ಹೇಳ್ತಾ ಇರೋದು ಬಹಳ ವಿಶೇಷವಾದಂತಹ ಅಮ್ಮನವರ ಸನ್ನಿಧಾನ. ಇಲ್ಲಿ ಬಂದ ಭಕ್ತಾದಿಗಳಿಗೆ ಎಷ್ಟೋ ಸಮಸ್ಯೆಗಳಿದ್ರೆ ಸಹ ವಾರದಲ್ಲೇ ಪರಿಹಾರ ಆಗಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರನೂ ನಾನು ಮಾತಾಡಿದ್ದೀನಿ. ವಿಶೇಷ ಏನಂದ್ರೆ ಹಣಕಾಸಿನ ಸಮಸ್ಯೆ ಇರುವವರು ಖಚಿತವಾಗಿ ಹೋಗಿ ಅಮ್ಮನವರ ಸನ್ನಿಧಾನದಲ್ಲಿ ನೀವು ಆ ಅಮ್ಮನ ಹತ್ರ ಕೇಳಿದ್ರೆ ಸಾಕು, ನಿಮ್ಮ ಹಣಕಾಸಿನ ಸಮಸ್ಯೆ ಖಚಿತವಾಗಿ ಪರಿಹಾರ ಆಗುವಂತಹ ಅಮ್ಮನವರ ಸನ್ನಿಧಾನ. ಇಲ್ಲಿ ಎಷ್ಟೋ ಜನಗಳು ಬಂದಿದ್ದಾರೆ, ಒಂದೊಂದು ಪ್ರಾಬ್ಲಮ್ ಅಲ್ಲ, ನಾನಾ ಪ್ರಾಬ್ಲಮ್ ತಗೊಂಡು ಬಂದಿದ್ದಾರೆ. ಇಲ್ಲಿ ಅಮ್ಮನವರು ವಾಗ್ದಾನ ಸಹ ಕೊಡ್ತಾರೆ ಉಚಿತವಾಗಿ. ನಿಮ್ಮ ಕಷ್ಟಗಳು ಹೇಳ್ತಾರೆ, ಹೀಗೆ ಹಿಂಗೆ ಮಾಡಿ ಅಂತ ಹೇಳಿದಾಗ ನೀವು ಮಾಡಿದ್ರೆ ಖಚಿತವಾಗಿ ಆ ಅಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರ್ತದೆ ಸದಾ ಕಾಲಕ್ಕೆ. ಮಂಗಳಾರತಿ ತಗೊಳ್ಳಿ, ಮಂಗಳಾರತಿ ಆಗ್ತಾ ಇದೆ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ವಿಡಿಯೋ ಮಾತ್ರ ದಯವಿಟ್ಟು ಕೊನೆ ತನಕ ನೋಡಿ, ಆವಾಗಲೇ ನಿಮಗೆ ಅಮ್ಮನವರ ಸನ್ನಿಧಾನದ ಬಗ್ಗೆ ಎಲ್ಲ ಮಾಹಿತಿಗಳು ಗೊತ್ತಾಗ್ತದೆ ಗಾಯ್ಸ್. ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಮಹಾಲಕ್ಷ್ಮಿ ಅಂತ ಹಾಕಿ.
ಅಮ್ಮ ನಮಸ್ಕಾರ.
ನಮಸ್ಕಾರ.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಾವು ಶಿಕಾರಿಪುರದಿಂದ ಬಂದವ್ರಿ.
ಶಿಕಾರಿಪುರದಿಂದ ಬಂದಿದ್ದೀರಾ? ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಮ್ಮ?
ಇಲ್ಲ, 3-4 ವರ್ಷ ಆಯ್ತು ನಾವು ಬರಕತ್ತಿಲ್ಲಿ.
ಹೌದಾ, 3-4 ವರ್ಷದಿಂದ ಬರ್ತಾ ಇದ್ದೀರಾ?
ಹ್ಞೂ ರೀ, ಬರ್ತಾ ಇರ್ತೇವೆ.
ಅಂತ ಏನು ಸಮಸ್ಯೆ ಆಯ್ತಮ್ಮ?
ನಾವು ಮನೆಯಲ್ಲಿ ನಮ್ಮದು ಊರಲ್ಲಿ ಹೊಲ ಐತ್ರಿ.
ಹಾಂ ಹಾಂ
ಬೋರ್ ಹೊಡ್ಸೋಣ ಅಂತ ಹೋಗಿದ್ವಿ, ಒಂದು ಬೋರ್ ಫೇಲ್ ಆಗ್ಬಿಡ್ತು.
ಹಾಂ ಹಾಂ
ಆಮೇಲೆ ಅಮ್ಮನ ಹತ್ರ ಬಂದ್ವಿ, ಅಮ್ಮಾರು ಕರ್ಕೊಂಬಂದರು.
ಹ್ಞೂ ಹ್ಞೂ
ಕರ್ಕೊಂಬಂದು ಅಮ್ಮಾರು ಒಂದು ಕಾಯಿ ಕೊಟ್ಟರು. ಅದನ್ನ ಹೋಗಿ ಕಟ್ಟೆಲ್ಲ ಮಾಡಿ ಬೋರ್ ಹೊಡ್ಸಿದ್ರೆ ಇಂಥ ಹತ್ರನೇ ಜಾಗ ತೋರಿಸ್ತು ಅಮ್ಮ.
ಹಾಂ ಹಾಂ
ಮಣ್ಣು ತಗೊಂಬಂದು ತೋರಿಸಿದ್ರು. ಅಂಥ ಹತ್ರನೇ ಹೋಗಿ ಹೊಡ್ಸಿದ್ರೆ ಇಷ್ಟೇ ಅಡಿಗೆ ನೀರು ಬೀಳ್ತತಿ ಅಂತ ಹೇಳಿತ್ತು.
ಹಾಂ ಹಾಂ ಹಾಂ
110 ಅಡಿಗೆ ನೀರು ಹೇಳಿದ್ರೆ ಅಷ್ಟಕ್ಕೆ ನೀರು ಬಿತ್ತು. 4 ಇಂಚ್ ಹೇಳಿತ್ತು, 4 ಇಂಚ್ ನೀರು ಬಂತು.
ಹ್ಞೂ ಹ್ಞೂ ಹ್ಞೂ
ನಮಗೆ ಒಳ್ಳೇದಾಗೈತಿ. ಈಗ ಅಮ್ಮನಿಗೆ ಯಾವಾಗಲೂ ಬರ್ತಾ ಇರ್ತವೆ.
ಹಾಂ ವರ್ಷದಿಂದ ಅದಕ್ಕೆ ಬರ್ತಾ ಇದ್ದೀರಾ ನೀವು?
ಬರ್ತಾ ಇರ್ತವೆ. ಮನೆಯಲ್ಲಿ ಕಷ್ಟ ಅನ್ನೋದೇನಿಲ್ಲ, ದುಡ್ಡು ಯಾವ ಪ್ರಾಬ್ಲಮ್ ಇಲ್ಲ, ನಡೆಸ್ಕೊಡ್ತಾ ಇದ್ದಾಳೆ.
ಹ್ಮ್ ಹ್ಮ್. ಯಾಕಂದ್ರೆ ಲಕ್ಷ್ಮಿ ಇಲ್ಲಿ ಕೂತಿದ್ರೆ ದುಡ್ಡಿನ ಪ್ರಾಬ್ಲಮ್ ಇರಲ್ಲ.
ಹಾಂ, ಕೊಡ್ತಾ ಇದ್ದಾಳೆ. ಎಲ್ಲ ಮರ್ತ್ವಿ ಅಂದರೆ ಮತ್ತೆ ಸ್ವಲ್ಪ ಇದು ಆಗ್ಬಿಡ್ತತಿ.
ಎಡವಟ್ ಆಗುತ್ತೆ.
ಆವಾಗ ಗೊತ್ತು ಅಮ್ಮ ಮರ್ತಿದ್ದಾಳೆ ನಮಗೆ ಅಂತೇಳಿ ಬಂದ್ಬಿಡ್ತಾಳೆ.
ಹ್ಮ್ ಹ್ಮ್.
ಅವಾಗ ನಾವು ಬರ್ತೇವೆ ಮತ್ತೆ.
ಹೌದಾ? ಅಮ್ಮನ ನಂಬಿ ಬರ್ಬೋದಾ?
ಒಳ್ಳೇದು ಮಾಡಿದ್ದಾಳೆ. ಆಗ ಬರ್ಬೋದ್ರಿ, ಏನು ತೊಂದರೆ ಇಲ್ಲ.
ಹೌದಾ? ಅವ್ರ ಕೆಲ್ಸಗಳಾಗುತ್ತಾ?
ಅಕ್ಕ ಆಗುತ್ತೆ, 100% ಆಗುತ್ತೆ, ಸಾಲ್ವ್ ಆಗುತ್ತೆ, ಆಗುತ್ತೆ.
ಪ್ರಾಬ್ಲಮ್ಸ್ ಇದ್ರೆ ಸಾಲ್ವ್ ಆಗುತ್ತೆ ಇಲ್ಲಿ. ಹೌದಾ? ಧನ್ಯವಾದ ಅಮ್ಮ.
ನಮಸ್ಕಾರ.
ಮಹಾಲಕ್ಷ್ಮಿ ಅಮ್ಮನವರ ಸನ್ನಿಧಾನದಲ್ಲಿ ಕಾಲಿಟ್ಟರೆ ಸಾಕು, ನಿಮ್ಮ ದರಿದ್ರ ಲಕ್ಷ್ಮಿ ಹೋಗಿ ಆ ಅಮ್ಮನು ನಿಮ್ಮ ಮನೆಗೆ ಬರ್ತಾಳೆ ಅನ್ನೋ ಒಂದು ನಂಬಿಕೆಯಿಂದ ಸಾವಿರಾರು ಜನ ಬಂದು ಇಲ್ಲಿ ಉಚಿತವಾಗಿ ಅಮ್ಮನವರ ಹತ್ರ ವಾಗ್ದಾನ ಕೇಳ್ತಾರೆ. ನಮ್ಮ ಪ್ರಾಬ್ಲಮ್ಸ್ ಹಿಂಗಿದೆ, ಅದಕ್ಕೆ ಸೊಲ್ಯೂಷನ್ ಅಂತೂ ಖಚಿತವಾಗಿ ಆ ಅಮ್ಮನ ಕೊಡ್ತಾಳೆ ಅಂತ ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಸಹ ಹೇಳಿದ್ದಾರೆ. ಅದನ್ನು ಕೇಳ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, 4 ಜನಕ್ಕೆ ತಿಳಿಸಿ, ಭಾಳ ಒಳ್ಳೇದಾಗುತ್ತೆ ಗಾಯ್ಸ್.
ಲಕ್ಷ್ಮೀ ಮಹಾಲಕ್ಷ್ಮಿ ದೇವಸ್ಥಾನ, ಕಾನಹಳ್ಳಿ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಬಿಳಿಕಿ ಪೋಸ್ಟು. ಇಲ್ಲಿ ಶಿಕಾರಿಪುರದಲ್ಲಿ ಒಂದು 2-3 ಕಡೆ ಕಾನಹಳ್ಳಿ ಇರುವಂಥ ಕಾರಣಕ್ಕೋಸ್ಕರ ಬಿಳಿಕಿ ಪೋಸ್ಟ್ ಕಾನಹಳ್ಳಿ ಅಂತೇಳಿ ವಿಚಾರವನ್ನು ಕೇಳಬೇಕಾಗ್ತೈತಿ. ಅವಾಗ ಕೇಳಿದ್ರೆ ವೇಗವಾಗಿ ಅಡ್ರೆಸ್ ಗೊತ್ತಾಗ್ತೈತಿ ಈ ಕ್ಷೇತ್ರದ್ದು. ಇಲ್ಲಿ ಬರೋಂಥ ಭಕ್ತರು ಬೆಂಗಳೂರಿಂದ ಬರೋಂಥವ್ರಾದರೆ ಶಿವಮೊಗ್ಗ, ಶಿಕಾರಿಪುರ, ಶಿರಾಳಕೊಪ್ಪ ಬಂದು ಶಿರಾಳಕೊಪ್ಪದಿಂದ 8 ಕಿಲೋಮೀಟರ್ ಇದೆ ಕಾನಹಳ್ಳಿ ಅಂತೇಳಿ. ಈ ಕಡೆಯಿಂದ ಬಂದರೆ ಅವರಿಗೆ ಬೆಂಗಳೂರಲ್ಲಿ ಗೊತ್ತಾಗುತ್ತೆ. ಈ ಕಡೆಯಿಂದ ಹಾವೇರಿ, ಹುಬ್ಬಳ್ಳಿಯಿಂದ ಬರೋದಾದರೆ ಹಾವೇರಿ, ಚಿಕ್ಕೇರಿ, ಆ ನಂತರ ಬಿಳಿಕಿ, ಕಾನಹಳ್ಳಿ ಅಂತ ಹೇಳ್ಬೋದು. ಆ ನಂತರ ಇವಾಗ ಟೂರಿಸ್ಟ್ ಪ್ಲೇಸ್ ಇಲ್ಲಿ ಹತ್ತಿರ ಯಾವುದು ಅಂದರೆ ಜೋಗ. ಇಲ್ಲಿ ಜೋಗ ಮತ್ತು ಸಿಗಂದೂರು ಯಾರು ಹೋಗ್ತಿರ್ತಾರೋ ಅವರೆಲ್ಲ ಇಲ್ಲಿ ಶಿರಾಳಕೊಪ್ಪ ಲೈನ್ ಮೇಲೆ ಹೋಗ್ತಿರ್ತಾರೆ. ಆ ಶಿರಾಳಕೊಪ್ಪ ಲೈನಲ್ಲಿ ಹೋಗಿ ಆ ಕಡೆಯಿಂದ ಬರುವಾಗ ಇಲ್ಲಿ ಅಮ್ಮನವ್ರ ಕ್ಷೇತ್ರವನ್ನು ದರ್ಶನ ಮಾಡ್ಕೊಂಡು ಹೋಗೋ ಅವಕಾಶ ಇದೆ. ಶಿರಾಳಕೊಪ್ಪ ಹತ್ತಿರ ಆಗುತ್ತೆ ಈ ಕ್ಷೇತ್ರಕ್ಕೆ ಅಂತೇಳಿ.
ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬರ್ತಾ ಇದ್ದೀರಾ ನೀವು?
ನಾವು ಇಲ್ಲೇ ಪಕ್ಕದಲ್ಲೇ ತಾಳಗುಂದದಿಂದ.
ಹೌದಾ? ಈ ದೇವಸ್ಥಾನ ಎಲ್ಲಿದೆ ಅಂತ ಗೊತ್ತಾಗಿದೆ ನಿಮಗೆ?
ಹೌದು ರೀ. ಗೊತ್ತಾಗಿದ್ದು ಅಂದರೆ ಈಗ 5 ವರ್ಷ ಆತ್ರಿ ನಾವಿಲ್ಲಿ ನಡ್ಕೊಳಕತ್ತಿ.
ಹೌದಾ? 5 ವರ್ಷದಿಂದ?
5 ವರ್ಷದಿಂದ ನಡ್ಕೊತ ಇದಾವೆ.
ಹಾಂ ಹಾಂ.
ಈ ನಾವು ಅಗರ್ಭ ಶ್ರೀಮಂತರೇನಲ್ಲ, ಭಾಳ ಬಡತನದ ಕುಟುಂಬದಾಗ ಹುಟ್ಟಿದರು.
ಹ್ಮ್. ಹಾಂ ಹಾಂ.
ಆದರೆ ನಾವು ಇಲ್ಲಿ ಬಂದು ಕಾಲಿಟ್ಟು ಅಮ್ಮನ ಸನ್ನಿಧಾನಕ್ಕೆ ಕಾಲಿಟ್ಟ ಮೇಲೆ ನಮಗೆ ಪ್ರತಿಯೊಂದಕ್ಕೂ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ, ನಮ್ಮ ಜೀವನದ ಉಪಾಯಕ್ಕಾಗಲಿ ಎಲ್ಲ ರೀತಿಯಿಂದನೂ ಭಾಳ ಒಳ್ಳೆಯದಾಗೈತೆ.
ಹ್ಮ್ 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 ಹ್ಮ್. ಹೌದಾ?
ಅದಕ್ಕಾಗಿ ನಡ್ಕೊಂತದವೆ.
ಅಲ್ಲ, ಏನಾದರೂ ಸಮಸ್ಯೆ ಆಗಿದೆ ನಿಮ್ಮ ಜೀವನದಲ್ಲಿ?
ನಮ್ಮ ಜೀವನದಲ್ಲಿ ಭಾಳ ಸಮಸ್ಯೆ ಅಂದರೆ ನಮ್ಮ ಮಗಳದ್ದು ಅಂತರ್ಜಾತಿ ವಿವಾಹ ಆಗಿತ್ತು.
ಹಾಂ ಹಾಂ.
ಅವರು ಕೋಟ್ಯಾಧಿಪತಿಗಳು, ನಾವು ಅಗದಿ ಕಡುಬಡವರು.
ಓಕೆ. ಹ್ಮ್
ವಿವಾಹ ಆಗಿಬಿಡ್ತು. ಆದರೆ ಅದನ್ನು ದಿಕ್ಕಾಬಟ್ಟೆ ಮಾಡಬೇಕು ಅಂತ ನಡಗಿನ ಜನ ಮತ್ತು ಆ ಫ್ಯಾಮಿಲಿಯವರು ಭಾಳ ಒದ್ದಾಡಿದ್ರು.
ಹ್ಮ್
ಆದ್ರೆ ನಾವು ಅಮ್ಮನ ಸನ್ನಿಧಿಗೆ ಬಂದು ಕೈಕಾಲು ಕಟ್ಕೊಂಡಾಗ, ಅಮ್ಮ ನಿನ್ನ ಮಗಳಲ್ಲದು ನನ್ನ ಮಗಳು, ಆಕೆ ಯಾವ ರೀತಿ ತೊಂದರೆ ಆಗದಂಗೆ ನಾನು ನೋಡ್ಕೊಂತೀನಿ, ನೀ ಏನು ಹೆದರಕ್ಕೆ ಹೋಗ್ಬಾರ್ದು ಮಗನೇ, ನಾನು ಅದೇ ನೋಡ್ಕೊಂತೀನಿ ಅಂತ ಆ ಅಮ್ಮನ ದಯದಿಂದ ಇವತ್ತಿಗೂ ಅವರು ಭಾಳ ಆರಾಮಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್
ಯಾವ ತೊಂದರೆ ತಾಪತ್ರೆ ಇಲ್ದಂಗೆ ಗಂಡ ಹೆಂಡತಿ ಮಾವ ಅತ್ತಿದಿರು ಎಲ್ಲರೂ ಒಳ್ಳೆ ರೀತಿಯಿಂದ ನನ್ನ ಮಗಳ ಜೊತೆ ಹೊಂದ್ಕೊಂತ ಹೋಗಕತ್ಯಾರ.
ಹ್ಮ್ ಹ್ಮ್. ಓಕೆ. ಇಲ್ಲಿ ಬರೋ
ಅದೊಂದು ದೊಡ್ಡ ಅನುಕೂಲ ರೀ ನಮಗೆ.
ಹೌದ್ರಿ.
ಇಲ್ಲಿ ಬರೋ ಜನಗಳಿಗೆ ಏನು ಹೇಳ್ತೀರಾ ನೀವು? ಅಮ್ಮನ ಸನ್ನಿಧಾನಕ್ಕೆ ಬರೋ ಜನಗಳಿಗೆ ನೀವೇನು ಹೇಳ್ತೀರಾ?
ನಾವೇನು ಹೇಳ್ತೇವೆ ಅಂತಂದರೆ, ನಮಗೂ ಒಳ್ಳೇದಾಗೈತಿ, ನೀವು ಅಮ್ಮನ ಸನ್ನಿಧಿಗೆ ಬಂದು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕೇಳ್ಕೊಂಡ್ರೆ ಅಮ್ಮ ನಿಮಗೂ ಒಳ್ಳೇದು ಮಾಡ್ತಾಳೆ. ಆದಷ್ಟು ರೀತಿ ನೀವು ಬಂದು ಅಮ್ಮನ ದರ್ಶನ ಮಾಡೋದು ಒಳ್ಳೇದು ಅಂತಂದ ಹೇಳ್ತೇವೆ ನಾವು.
ಭಾಳ ಧನ್ಯವಾದಗಳು ನಿಮಗೆ.
Thanks.
ಭಗವಂತನ ಒಳ್ಳೇದು ಮಾಡಲಿ.
ಆಯ್ತಮ್ಮ.
ಇದು ಲಕ್ಷ್ಮೀ ಮಹಾಲಕ್ಷ್ಮಿಯಾಗಿ ನಿಂತಿರುವ ಸ್ಥಳ ಇದು. ಯಾರೇ ಭಕ್ತರು ಬಂದರೂ ಇಲ್ಲಿ ಯಾರು ತಾಯಿಯನ್ನು ನಂಬ್ಕೊಂಡು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೋ ಅವ್ರ ಮನೆಯೊಳಗೆ ಏನು ದರಿದ್ರ ಲಕ್ಷ್ಮಿ ಇರುತ್ತೆ, ಆ ದರಿದ್ರ ಲಕ್ಷ್ಮಿ ಹೋಗಿ ಮಹಾಲಕ್ಷ್ಮಿಯಾಗಿ ಅವ್ರ ಮನೆಯೊಳಗೆ ನೆಲೆ ನಿಲ್ತಾರೆ. ಇದು ಕರ್ನಾಟಕದೊಳಗೆ ವಿಶೇಷವಾಗಿರುವಂಥ ಒಂದು ಏಕೈಕ ದೇವಿ ಸನ್ನಿಧಾನ ಅಂತೇಳಿ.
ಧನ್ಯವಾದ ಸ್ವಾಮಿಗಳೇ.
ಮಹಾಲಕ್ಷ್ಮಿ ಅಮ್ಮನವರ ಸನ್ನಿಧಾನದಲ್ಲಿ ಇದು ಬಹಳ ವಿಶೇಷವಾದಂತಹ ಗಿಡ ಮರ ಅಂತ ಹೇಳ್ಬೋದು. ಈ ಮರದ ಕೆಳಗಡೆ ನಾಗ ದೋಷಗಳಿದ್ದರೆ ತೀರ್ಥದಿಂದ ಸಾಲ್ವ್ ಮಾಡುವಂತಹ ಅಮ್ಮನವರ ಸನ್ನಿಧಾನ. ವಿಶೇಷತೆಗಳು ಅಮ್ಮನವರ ಸನ್ನಿಧಾನದಲ್ಲಿ ಮಕ್ಕಳ ಆಗಿಲ್ಲ ಅಂದರೆ ಈ ಥರ ತೊಟ್ಲು ಕಟ್ಟಿ ಮರಳು ತುಂಬುವಂತಹ ಅಮ್ಮನವರ ಸನ್ನಿಧಾನ. ನೀವು ಒಂದು ಸಾರಿ ಅಮ್ಮನ ಮರಳು ತುಂಬಿದರೆ ಸಾಕು, ನಿಮಗೆ ಖಚಿತವಾಗಿ 100% ಆಗಿ ಮಕ್ಕಳಾಗುವ ಗ್ಯಾರಂಟಿ ಇರ್ತದೆ. ಸ್ವಾಮಿಗಳ ಹತ್ರ ಮಾತಾಡೋಣ ಬನ್ನಿ.
ಈ ಕ್ಷೇತ್ರದೊಳಗೆ ಮೆಟ್ಟಿಲಿನ ನಾಗ ಅಂತ ಹೇಳಿದ್ದು ನಾವು ಇಲ್ಲಿ ಮೆಟ್ಲುಗಾಲೊಳಗೆ ಹಾಕೊಂಡು ತುಳಿತಾ ಇದ್ದೀವಿ ಇದನ್ನು. ನಮಗೆ ಇಲ್ಲಿ ದೇವಿ ಬಂದು ನುಡಿ ಹೇಳಿದಾಗಲೇ ಗೊತ್ತಾಗಿರೋದು ಇದು ನಾಗದೇವತೆ ಅಂತೇಳಿ. ಆವಾಗಿಂದ ನಾವು ರೀಸೆಂಟಾಗಿ ಇದನ್ನು ತೆಗೆದಿಟ್ಟು ಪೂಜೆ ಮಾಡ್ತಾ ಇದ್ದೀವಿ. ಈ ಕ್ಷೇತ್ರ ಒಳಗೆ ನಾಗಲಿಂಗ ಪುಷ್ಪ ಅಂತ ಹೇಳಿದ್ದು ವಿಶೇಷವಾಗಿರೋಂಥ ಮರ ಇದು. ಕ್ಷೇತ್ರ ಒಳಗೆ ವಿಶೇಷವಾಗಿದೆ. ಇಲ್ಲಿ ಎಲ್ಲ ಕಡೆಗೂ ಬೆಳೆಯುತ್ತೆ, ಆದರೆ ಇದು ಈ ಕ್ಷೇತ್ರ ಒಳಗೆ ಬೆಳೆದಿರೋದ್ರಿಂದ ಭಾಳ ವಿಶೇಷ ಆಗಿದೆ. ಭಕ್ತರಿಗೂ ಕೂಡ ಇಲ್ಲಿ ಏನೇ ಬಂದು ಹರಕೆ ಮಾಡ್ಕೊಂಡು ಹೋದರೂ ಕೂಡ ನಾಗದೇವತೆಯ ಸಮಸ್ಯೆಗಳು ಏನೇ ಇದ್ರೂ ಕೂಡ ಪರಿಹಾರ ಆಗ್ತಾಯಿದೆ. ಅಂದರೆ ಇವಾಗ ನಾಗದೋಷಗಳು ಅಂತ ಹೇಳಿದ್ರೆ ಭಾಳಷ್ಟು ದೊಡ್ಡ ಸಮಸ್ಯೆ ಅದು. ಇವಾಗ ಈ ಕ್ಷೇತ್ರ ಒಳಗೆ ನಾವು ಇಲ್ಲಿ ಮುಕ್ತಿ ನಾಗದೇವತೆ ಅಂತೇಳಿ ಮಾಡಿಸ್ತಾ ಇದೀವಿ. ಇವಾಗ ಅದನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ತಾ ಕಾಮನವ್ರು ಅಪ್ಪಣೆ ಕೊಟ್ಟಿದ್ದಾರೆ, ಅದನ್ನು ಕೂಡ ಮಾಡಿಸ್ತಾ ಇದ್ದೀವಿ. ಇದು ಮೆಟ್ಟಿಲು ನಾಗ ಅಂತೇಳಿ ಇದು ಹಲವಾರು ನಾಗಶಕ್ತಿಗಳಿರೋಂಥದ್ದು. ಇದರೊಳಗೆ ಭಾಳಷ್ಟು ಇದೆ ಮರಿ ಮಗ್ಗು ಅಂತೇಳಿ ಭಾಳ ಶಕ್ತಿ ಇರೋಂಥದ್ದು. ಹಸುಗಳಲ್ಲಿ ಏನಾದರೂ ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ, ಮನುಷ್ಯರಲ್ಲಿ ಏನಾದ್ರು ಚರ್ಮ ದೋಷ ಆಯಿತು ಅಂತ ಹೇಳಿದ್ರೆ, ಆರೋಗ್ಯದಲ್ಲಿ ಏನಾದ್ರು ಸಮಸ್ಯೆ ಆಯಿತು ಅಂದರೆ, ಸೊಂಟ ನೋವು, ಮೈಕೈ ನೋವು, ಕಾಲು ನೋವು ಎಲ್ಲ ಇರುತ್ತೆ ಇವಾಗೆಲ್ಲ. ಆ ಥರ ಏನೇ ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆ 100% ಪರಿಹಾರ ಆಗುತ್ತೆ.
ಸ್ನಾನ ಮಾಡಿಸ್ತೀರಾ ಸ್ವಾಮಿಗಳೇ?
ಈ ತೀರ್ಥ ಸ್ನಾನ ಮಾಡಿಸಿ ಇದ್ರ ಹೆಸರ ಮೇಲೆ ನಾವು ಇಲ್ಲಿ ಪೂಜೆ ಕೊಡ್ತೀವಿ, ನಾಗಲಿಂಗನ ಮುಕ್ತಿ ಪೂಜೆ ಅಂತೇಳಿ. 21 ಕಾಲ ಪೂಜೆ ಮಾಡೋದ್ರಿಂದ ಅವ್ರಿಗೆ ಆ ಸಮಸ್ಯೆ 100% ಒಂದೇ ವಾರ ಬಂದು ಭಾನುವಾರ ತೀರ್ಥ ಹಾಕ್ಬಿಟ್ರೆ ಮುಗೀತು.
ಬರ್ಬೇಕಾಗುತ್ತೆ.
ಆಮೇಲೆ ಅವರು ಮನೆ ಒಳಗೆ 21 ದಿವಸ ಪೂಜೆ ಮಾಡ್ಬೇಕು. ಅವರು ಮನೆ ಒಳಗೆ ಏನು ಅಂದರೆ ಮಾಂಸಾಹಾರಗಳನ್ನು ಏನು ಸೇವನೆ ಮಾಡ್ದಂಗೆ ಸಸ್ಯಾಹಾರವನ್ನು ಊಟ ಮಾಡ್ಕೊಂಡು ಇದನ್ನು ಪೂಜೆ ಮಾಡಿಸ್ಬೇಕು. ಆವಾಗ ಅವ್ರಿಗೆ 100% ಒಳಗೆ ರಿಸಲ್ಟ್ ಸಿಗುತ್ತೆ.
ಇಲ್ಲಿ ನಾಗರಿಕಲ್ಲಿ ಇರೋದ್ರಿಂದ ನಾಗದೋಷ ಇರೋರಿಗೆ ಏನಾದ್ರು ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ ಇಲ್ಲಿ?
ನಾಗದೋಷನೇ ಪರಿಹಾರ ಆಗ್ತಾ ಇರೋಂಥದ್ದು.
ಲಕ್ಷ್ಮಿ ಅಮ್ಮನವರ ಸನ್ನಿಧಾನದ್ದು ವಿಡಿಯೋ ಬಹಳಷ್ಟು ಇದೆ. ಮೂಲ ಎಲ್ಲಿಂದ ಬಂತು, ಅಮ್ಮನು ಹೆಂಗೆ ಅಲ್ಲಿ ನೆಲೆಸಿದ್ದಾರೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಯಾಕಂದರೆ ಇದು ವಿಡಿಯೋ ಲೆಂತ್ ಆಗುತ್ತೆ ಅಂತ ಇಷ್ಟು ಮಾತ್ರನೇ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ಖಚಿತವಾಗಿ ಫುಲ್ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ನಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಎಲ್ಲವನ್ನೂ ಸಹ ಅಮ್ಮನು ಕೊಡ್ತಾಳೆ. ಹಣಕಾಸಿನ ಸಮಸ್ಯೆ ಅಂತೂ ಡೆಫಿನೆಟ್ಲಾಗಿ ಸಾಲ್ವ್ ಆಗುತ್ತೆ ಅಮ್ಮನವರ ಸನ್ನಿಧಾನದಲ್ಲಿ. ಇನ್ನು ಮುಂದಕ್ಕೆ ಬರುವ ವಿಡಿಯೋದಲ್ಲಿ ಖಚಿತವಾಗಿ ನೋಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.